ನಿಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ ಪಯಣದಲ್ಲಿ ಸ್ನ್ಯಾಕಿಂಗ್ ನಿಮಗೆ ತೊಂದರೆ ಕೊಡ್ತಾ ಇದೆಯಾ? ಈ ವಿಡಿಯೋಲಿ four pointers for healthy snacking. ಮೊದಲನೇದು, ಮೇನ್ ಮೀಲ್ಸ್ ನಡುವೆ ತುಂಬ ಟೈಮ್ ಗ್ಯಾಪ್ ಕೊಡಬೇಡಿ. ಯಾವಾಗ ಫೋರ್ ಟು ಫೈವ್ ಅವರ್ಸ್ ಮೇಲೆ ಟೈಮ್ ಗ್ಯಾಪ್ ಆಗುತ್ತೋ ನಮಗೆ ಸ್ನ್ಯಾಕಿಂಗ್ ಮೇಲೆ ಆಸಕ್ತಿ ಜಾಸ್ತಿ ಆಗುತ್ತೆ. ಎರಡನೇದು, ನಿಮ್ಮ ಮೀಲ್ಸ್ನ ಬ್ಯಾಲೆನ್ಸ್ಡ್ ಮೀಲ್ ಪ್ಲೇಟ್ ಆಗಿಡಿ. ಫ್ಯಾಟ್ಸ್, ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ಫೈಬರ್ ಇದೆಲ್ಲ ತುಂಬಿರುವಾಗ ಸ್ನ್ಯಾಕಿಂಗ್ನ ನಾವು ಆಟೋಮ್ಯಾಟಿಕ್ಕಾಗಿ ಕಡಿಮೆ ಮಾಡ್ಕೋತೀವಿ. ಮೂರನೇ ಪಾಯಿಂಟರ್, ಸ್ಮಾರ್ಟ್ ಸ್ನ್ಯಾಕಿಂಗ್ ಆಪ್ಷನ್. ನಿಮ್ಮ ಕಾಫಿ ಟೀ ಜೊತೆಗೆ ನೀವು ಒಂದು ಇಡೀ ಸ್ಯಾಲಡ್ ತಗೊಂಡ್ರೆ ನಿಮ್ಮ ಕ್ಯಾಲರೀಸ್ ಕಡಿಮೆ ಇರುತ್ತೆ. ಅದೇ ನೀವು ಒಂದಷ್ಟು ಸಮೋಸಾನೋ ಆಯಿಲಲ್ಲಿ ಕರೆದಿರುವಂಥ ಪದಾರ್ಥಗಳು ತಗೊಂಡಾಗ ನಿಮ್ಮ ಕ್ಯಾಲರಿ ಇಂಟೇಕ್ ಜಾಸ್ತಿ ಆಗುತ್ತೆ. ಸಿಂಪಲ್ ಚೇಂಜಸ್ ಅಲ್ವಾ? ನಾಲ್ಕನೇದು, ಸ್ನ್ಯಾಕಿಂಗ್ ಅಲ್ಲಿ ಎಷ್ಟೋ ಸರಿ ಹೆಲ್ತಿ ಇದ್ರು, ಫಾರ್ ಎಕ್ಸಾಂಪಲ್ ನಟ್ಸ್, ಅದರಲ್ಲಿ ಕ್ಯಾಲರೀಸ್ ಜಾಸ್ತಿ ಇರುತ್ತೆ. ಸೊ ಯಾವುದೋ ಒಂದು ಟಿವಿ ಪ್ರೋಗ್ರಾಮ್ ನೋಡ್ತಾ ಎಲ್ಲೋ ಮಾತಾಡ್ತಾ ಮೈಂಡ್ ಲೆಸ್ ಸ್ನ್ಯಾಕಿಂಗ್, ಸುಮ್ಮನೆ ಹೋಗ್ತಾ ಬರ್ತಾ ಹಿಂಗ್ ಬಾಯಿಗೆ ಹಾಕೋಬೇಡಿ. ಅವತ್ತಿನ ದಿವಸಕ್ಕೆ ಎಷ್ಟು ಹೆಲ್ತಿ ಫುಡ್ಸ್, ಅದು ನಟ್ಸ್ ಇರ್ಬೋದು, ಕಡಲೆ ಬೀಜ ಇರ್ಬೋದು, ಮೆಷರ್ ಮಾಡಿ ಒಂದು ಸ್ಮಾಲ್ ಬಾಟ್ಲಿಗೆ ಇಟ್ಕೊಳ್ಳಿ, ಅಷ್ಟು ಮಾತ್ರ ತಗೊಳ್ಳಿ. Happy snacking!